ಹೋಟೆಲ್ ಶೈಲಿಯ ಪಾಲಕ್ ಪಕೋಡ ಮಾಡುವ ವಿಧಾನ. ಇದು ನಾವು ಕಡ್ಡಿಯಾಗಿ ಈರುಳ್ಳಿ ಹೆಚ್ಕೊಂಡಿರೋದು, ಉಪ್ಪು, ಸಕ್ಕರೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಜೀರಿಗೆ, ಓಮನು ಬೇಕಾದರೆ ಹಾಕ್ಬೋದು. ನಾನಿಲ್ಲಿ ಎಳ್ಳು ಎಳ್ಳು ಹಾಕಿದ್ದೀನಿ, ಎಳ್ಳು ಉಪಯೋಗಿಸಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿರೋದು, ಹಾಗೆ ಕರಿಬೇವು ಸೊಪ್ಪು, ಸ್ವಲ್ಪ ಬಿಸಿ ಎಣ್ಣೆ. ನಾವಿಲ್ಲಿ ಸನ್ಫ್ಲವರ್ ಎಣ್ಣೆ ಉಪಯೋಗಿಸಿದ್ದೀವಿ, ಅದು ಬಾಣಲೆಯಲ್ಲಿ ಇರುವುದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಹೀಗೆ. ನೋಡಿ, ಇದು ಪಾಲಕ್ ಚೆನ್ನಾಗಿ ತೊಳೆದಿರೋ ಪಾಲಕ್ಕು ಸ್ವಲ್ಪ ಕಡ್ಡಿಯಾಗಿ ಕಡ್ಡಿಯಾಗಿ ಹಚ್ಕೊಳ್ಬೇಕು. ಆದಷ್ಟು ದೊಡ್ಡ ಎಲೆ ಆದರೆ ಕಡ್ಡಿ ಬರುತ್ತೆ ಚೆನ್ನಾಗಿ, ಈರುಳ್ಳಿ ಥರ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡು ಮಿಕ್ಸ್ ಮಾಡ್ಕೊಂಡ್ರೆ ನೀರು ಬಿಡುತ್ತೆ ಚೆನ್ನಾಗಿ ಪಾಲಕ್. ಆಮೇಲೆ ಆನಿಯನ್ನು ತುಂಬ ಗರಿಗರಿಯಾಗಿರುತ್ತೆ, ಚೆನ್ನಾಗಿರುತ್ತೆ ತುಂಬ. ಪಾಲಕ್ ಪಕೋಡ ಹೆಲ್ತಿಗೂ ಒಳ್ಳೆಯದು. ಪಾಲಕ್ ಸ್ವಲ್ಪ ಬಾಡಿ ಕೂಲ್ ಕೊಡುತ್ತಲ್ವ. ನೋಡಿ, ಸ್ವಲ್ಪ ಕಡಲೆ ಹಿಟ್ಟು. ನೋಡಿ, ಇಲ್ಲಿ ನಾನು ಮೂರು ಇಡೀ ಹಾಕಿದ್ದೀನಿ, ಅಷ್ಟು ಈರುಳ್ಳಿ ಅಷ್ಟು ಪಾಲಕಕ್ಕೆ. ಸ್ವಲ್ಪ ಒಂದು ಇಡೀ ಮೈದಾ, ಸ್ವಲ್ಪ ರವೆ ಹಾಕಿದ್ದೀನಿ ಗರಿ ಗರಿಯಾಗಿ ಬರೋಕ್ಕೆ. ಸ್ವಲ್ಪ ತಣ್ಣಗಾದ್ರೂ ತಿನ್ನೋಕ್ಕೆ ಸ್ವಲ್ಪ ಕ್ರಿಪ್ಸಿಯಾಗಿರುತ್ತೆ ಅಂತ. ನೋಡಿ, ಹಿಂಗೆ ಕಲಿಸ್ಕೊಳ್ಬೇಕು, ಚೆನ್ನಾಗಿ ಕಲಸಿ. ನೋಡಿ, ಒಂದು ನೀರು ಒಡೆದಿರುತ್ತೆ, ಅದೇನು ನಾವೇನು ನೀರೇನು ಆ್ಯಡ್ ಮಾಡಬೇಕಂತ ಏನಿಲ್ಲ. ಆ ಈರುಳ್ಳಿ ಆ ಪಾಲಕ್ ನೀರಲ್ಲಿ ಸಾಕಾಗತ್ತೆ ಆಲ್ಮೋಸ್ಟ್. ನೋಡಿ, ಆಯ್ತು. ನೋಡಿ, ಇವಾಗ ಈ ಥರ ಬಿಟ್ಕೊಂಡ್ರೆ ಆಯ್ತು ಪಾಲಕ್. ನೋಡಿ, ಈ ಥರ ಬಿಟ್ಟರೆ ಆಯ್ತು. ಆನಿಯನ್ ಪಾಲಕ್ ಪಕೋಡ ರೆಡಿ. ತುಂಬ ಗರಿಯಾಗಿ ಸ್ನ್ಯಾಕ್ಸ್ ಟೈಮಲ್ಲಿ ಊಟಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬ ಗರಿಗರಿಯಾಗಿರುತ್ತೆ. ಯಾರ ನೋಡಿ, ಇದು ನಾವು ನಿಧಾನ ಬಿಟ್ಟರ ಮೇಲೆ ಅದು ಸ್ವಲ್ಪ ಗಟ್ಟಿಯಾಗಿ ಒಂದು ಬ್ರೌನ್ ಕಲರ್ ಬರೋ ಗಂಟ ತಿರ್ಸ್ಬಾರದು, ಹಾಗೆ ಬಿಟ್ಬಿಡ್ಬೇಕು. ಸುಮ್ಮನೆ ಮೇಲಿಂದ ಪ್ರೆಸ್ ಮಾಡ್ತಾ ಇರಬೇಕು. ತಿರ್ಸ್ಬಿಟ್ರೆ ಹುಡಿ ಆಗ್ಬಿಡುತ್ತೆ, ನೀಟಾಗಿ ಬರಲ್ಲ. ಇದು ನೋಡಿ, ಈಗ ಸ್ವಲ್ಪ ಬ್ರೌನ್ ಕಲರ್ ಬಂತಲ್ಲ, ಆವಾಗ ಮಿಕ್ಸ್ ಮಾಡ್ಬೋದು ನಾವು, ಮೇಲಿಂದ ಕೆಳಗೆ ಮಾಡ್ಬೋದು. ಫಸ್ಟಿಗೆ ನಾವು ಮಾಡಿಬಿಟ್ರೆ ಏನಾಗುತ್ತೆ, ಹುಡಿ ಆಗ್ಬಿಡುತ್ತೆ, ನೀಟಾಗಿ ಬರಲ್ಲ.
ಇವಾಗ ನೋಡಿ, ಸ್ವಲ್ಪ ನೋಡಿ, ಇವಾಗ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಕ್ಲೀನಾಗಿ ಗಟ್ಟಿ ಗಟ್ಟಿಯಾಗಿರುತ್ತೆ ನೋಡಿ. ಈಗ ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ನೋಡಿ, ಒಂಥರ ಬ್ರೌನ್ ಕಲರ್ ಬಂತು. ಇನ್ನು ಸ್ವಲ್ಪ ಹೊತ್ತು ಕಲರ್ ಬಂದರೆ ಸಾಕು, ಗರಿ ಗರಿಯಾಗಿರುತ್ತೆ ಪಕೋಡ, ಪಾಲಕ್ ಆನಿಯನ್ ಪಕೋಡ. ನೋಡಿ, ಈಗ ಆಲ್ಮೋಸ್ಟ್ ಆಯಿತು, ಸಾಕು. ಇಂಥ ಬ್ರೌನ್ ಕಲರ್ ಬಂದರೆ ನೀವು ಸ್ವಲ್ಪ ಪ್ರಮಾಣದಲ್ಲಿ ಮನೇಲಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವು ಮೇಲ್ಗಡೆ ಆಲ್ಟ್ರೇಷನ್ ಇರಲಿ ಅಂತ ಕರಿಬೇವು ಸೊಪ್ಪು ಹಾಕೋದು ಫ್ರೈಗೆ, ಹೋಟ್ಲಲ್ಲಲ್ವಾ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ, ಎಷ್ಟು ನೀಟಾಗಿ ಚೆನ್ನಾಗಿರುತ್ತೆ. ನೋಡಿ, ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ.